ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ದೀಪಾವಳಿ ಹಬ್ಬಕ್ಕೆ ಹೂಗಳ ದರ ಗಗನಕ್ಕೆ. ಸಚಿವ ಈಶ್ವರ್ ಖಂಡ್ರೆ ಭರವಸೆ ಮೇರೆಗೆ 7 ದಿನಗಳ ಧರಣಿ ಕೈಬಿಟ್ಟ ರೈತರು. ಅಷ್ಟು ಗ್ರಾಮ ಪಂಚಾಯತ್ನ ನೂತನ ಅಧ್ಯಕ್ಷರಿಗೆ ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಸನ್ಮಾನ. 2025ರ ಅಯೋಧ್ಯೆ ದೀಪೋತ್ಸವ 26 ಲಕ್ಷಕ್ಕೂ ಹೆಚ್ಚು ದೀಪಗಳೊಂದಿಗೆ ಗಿನ್ನೆಸ್ ವಿಶ್ವ ದಾಖಲೆ. ಸುದ್ದಿಯ ವಿವರಗಳು. ನಾಡಿನ ಎಲ್ಲೆಡೆ ದೀಪಾವಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ನಗರದ ಕೆಆರ್ ಮಾರುಕಟ್ಟೆ ಸೇರಿ ಪ್ರಮುಖ ಮಾರುಕಟ್ಟೆಗಳಲ್ಲಿ ಜನ ಭರ್ಜರಿ ಹಬ್ಬದ ಖರೀದಿ ಮಾಡಿದ್ದಾರೆ. ಒಂದೇ ದಿನದ ಅಂತರದಲ್ಲಿ ಹೂಗಳ ದರ ದುಪ್ಪಟ್ಟಾಗಿ ಗ್ರಾಹಕರಿಗೆ ಬಿಸಿ ತಟ್ಟಿತು. ಮಾರುಕಟ್ಟೆಗಳಲ್ಲಿ ಜನಜಂಗುಳಿ ಹೆಚ್ಚಾಗಿತ್ತು. ಗಾಂಧಿ ಬಜಾರ್, ಹೆಬ್ಬಾಳ್, ರಾಜಾಜಿನಗರ್, ಮಲ್ಲೇಶ್ವರ್, ಜಯನಗರ್, ಯಶವಂತಪುರ್ ಸೇರಿ ಎಲ್ಲ ಮಾರುಕಟ್ಟೆಯಲ್ಲಿ ಹಬ್ಬದ ಖರೀದಿ ಜೋರಾಗಿತ್ತು. ಇದರ ಜೊತೆಗೆ ಫುಟ್ಪಾತ್ ಬೀದಿಗಳಲ್ಲಿ ಹಳ್ಳಿಗರು ವ್ಯಾಪಾರ ಮಾಡಿದರು. ಮಲ್ಲಿಗೆ 600ರಿಂದ 800 ಇದ್ದಿದ್ದು ಅದೇ 1000 ದಾಟಿತು. ಗುಲಾಬಿ 100, 200ರಿಂದ 400 ಆಗಿದ್ದರೆ ಚೆಂಡು ಹೂ 50ರಿಂದ 100ರಿಂದ 40ರ ದರ ಏರಿತು. ಇನ್ನು ಕನಕಾಂಬರ ದರವು 1000ದಿಂದ 1200 ದುಪ್ಪಟ್ಟಾಗಿ 2000 ಮೀರಿತು. ತಾವರೆ 50ಗೆ ಒಂದರಂತೆ ಮಾರಾಟವಾದರೆ ಸೇವಂತಿಗೆ ಬೆಲೆಯು ಏರಿಕೆಯಾಗಿತ್ತು. ದೀಪಾವಳಿಗೆ ಬಟ್ಟೆ ಖರೀದಿಯು ಜೋರಾಗಿತ್ತು. ಸೀರೆ, ಶರ್ಟ್ ಸೇರಿದಂತೆ ಮಕ್ಕಳ ಬಟ್ಟೆಗಳ ಖರೀದಿಗಾಗಿ ಜನರು ಕುಟುಂಬ ಸಮೇತರಾಗಿ ಬಟ್ಟೆ ಅಂಗಡಿಗಳಲ್ಲಿ ಖರೀದಿ ಮಾಡಿದರು. ಜೊತೆಗೆ ಎಲೆಕ್ಟ್ರಿಕಲ್ ವಸ್ತುಗಳ ಖರೀದಿಯು ಜೋರಾಗಿತ್ತು. ಹೊಸ ಟಿವಿ, ಬೈಕ್, ಕಾರುಗಳ ಖರೀದಿಯು ಹೆಚ್ಚಾಗಿದೆ. ಹಲವಾರು ಕಂಪನಿಗಳು ಹಬ್ಬಕ್ಕಾಗಿ ವಿಶೇಷ ರಿಯಾಯಿತಿ ಘೋಷಿಸಿದ್ದು ಖರೀದಿಗೆ ಮತ್ತಷ್ಟು ಪ್ರೋತ್ಸಾಹ ನೀಡಿದೆ. ಹಬ್ಬದ ಹಿನ್ನೆಲೆಯಲ್ಲಿ ವಾಹನಗಳ ಶೋರೂಮ್, ಬಟ್ಟೆ ಅಂಗಡಿಗಳು, ಎಲೆಕ್ಟ್ರಿಕಲ್ ವಸ್ತುಗಳ ಅಂಗಡಿಗಳು ನಿಗದಿತ ಮೊತ್ತದ ಖರೀದಿಯೊಂದಿಗೆ ಆಕರ್ಷಕ ಕೊಡುಗೆಗಳನ್ನು ನೀಡುತ್ತಿವೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆಯವರ ಆಶ್ವಾಸನೆ ಮೇರೆಗೆ ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಕಳೆದ 7 ದಿನಗಳಿಂದ ನಗರದಲ್ಲಿ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ರೈತರು ರಾತ್ರಿ ಕೈಬಿಟ್ಟಿದ್ದಾರೆ. ನಗರದ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯ ಮುಂಭಾಗದಲ್ಲಿ ರೈತರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದರು. ಬೀದರ್ ಜಿಲ್ಲೆ ಹಸಿ ಬರಗಾಲ ಜಿಲ್ಲೆಯನ್ನಾಗಿ ಘೋಷಿಸಿ ಪ್ರತಿ ಎಕರೆಗೆ 30,000ಗಳಂತೆ ಪ್ರತಿ ಹೆಕ್ಟರ್ಗೆ 60,000 ಪರಿಹಾರ ನೀಡಬೇಕು. ರೈತರ ಎಲ್ಲ ತರಹದ ಬ್ಯಾಂಕುಗಳ ಸಾಲ ಮನ್ನಾ ಮಾಡುವುದು ಸೇರಿದಂತೆ ಒಟ್ಟು 18 ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರೈತ, ಕಾರ್ಮಿಕ, ಕನ್ನಡದ ದಲಿತ ಪರ ಸಂಘಟನೆಗಳ ಬೆಂಬಲದೊಂದಿಗೆ ಅಕ್ಟೋಬರ್ 12ರಿಂದ ಧರಣಿ ನಡೆಸುತ್ತಿದ್ದರು. ನಿನ್ನೆ ರಾತ್ರಿ ಸಚಿವ ಖಂಡ್ರೆ ಅವರು ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರದ ಒದಗಿಸುವ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಧರಣಿ ಸತ್ಯಾಗ್ರಹ ರೈತರು ಕೈಬಿಟ್ಟರು.
ರೈತರ ಸಾಲ ಮನ್ನಾ ಕುರಿತು ಸಿಎಂ ಅವರೊಂದಿಗೆ ಚರ್ಚಿಸಬೇಕು. ದೀಪಾವಳಿ ನಂತರ ನಿಯೋಗದೊಂದಿಗೆ ಬಂದರೆ ಮುಖ್ಯಮಂತ್ರಿಗಳೊಂದಿಗೆ ಭೇಟಿ ಮಾಡಿಸುವೆ. ಅವರೊಂದಿಗೆ ಜಿಲ್ಲೆಯ ರೈತರ ಎಲ್ಲ ಸಮಸ್ಯೆಗಳ ಕುರಿತು ಮುಕ್ತಾಯವಾಗಿ ಚರ್ಚಿಸೋಣ ಎಂದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಬುಡಾಧ್ಯಕ್ಷ ಬಸವರಾಜ್ ಜಾಬ್ಶೆಟ್ಟಿ, ಸಂಯುಕ್ತ ಕಿಸಾನ್ ಮೋರ್ಚಾದ ಪ್ರಮುಖರಾದ ಮಲ್ಲಿಕಾರ್ಜುನ್ ಸ್ವಾಮಿ ಇತರರು ಇದ್ದರು.
ರಾಷ್ಟ್ರೀಯ ಪ್ರಕೃತಿ ವಿಕೋಪದಲ್ಲಿ ಮತ್ತು ರಾಜ್ಯ ಪ್ರಕೃತಿ ವಿಕೋಪದಲ್ಲಿ 8,500 ಕೊಡ್ಬೇಕಲ್ಲತ್ತೀರಿ, ಪ್ಲಸ್ 8,500 ಅಂತ ಹೇಳಿರಿ. ಅದಕ್ಕೆ ನಮ್ಗೆ ಖುಷಿ ಅದ. ಆದ್ರೆ 8,500 8,500 ಏನೂ ಆಗಲ್ಲ ಸರ್, ಹೆಕ್ಟ್ರಿಗೆ ಅದ ಅದು. ನಮ್ಗೆ ಎಕರ್ಗೆ ಕನಿಷ್ಠ 30,000 ಕೊಡ್ಬೇಕಂತ ನಮ್ಮ ಡಿಮ್ಯಾಂಡ್ ಇದೆ. ಮತ್ತು 5 ಎಕರ್ ಲಿಮಿಟ್ ಮಾಡಿರಿ. ನಾವು ನಿನ್ನೆ ಒಂದು ತೋಟಗಾರಿಕೆ ಇಲಾಖೆದಾಗ ಹೋದಾಗ ಯಾರ್ದೋ ಬಲ್ಲಿ ಪಪ್ಪಾಯ ಅದ ಅಥವಾ ಅಲ್ಲ ಅದ ಅಥವಾ ಟೊಮೆಟೊ ಅದ, ಅದು ತೊಗೊಂಡ್ರೆ ಉದ್ದ ಸೋಯಾ ಕೊಡಲ್ಲ, ಸೋಯಾ ಕೊಟ್ರೆ ಇದು ಕೊಡಲ್ಲ ಅಂತ ಎರಡು ಕೂಡಿ 5 ಎಕರ್ ಮಾಡಿರಿ. ಅದು ತಾರತಮ್ಯ ತೆಗಿರಿ. ಬೆಳೆ 1 ಎಕರೆಯಲ್ಲಿ ಹಾರ್ಟಿಕಲ್ಚರ್ ಬೆಳೆ ಬೆಳಿಬೇಕಾದ್ರೆ 80ರಿಂದ 1 ಲಕ್ಷ ರೂಪಾಯಿ ಯಾವುದೇ ಹಾರ್ಟಿಕಲ್ಚರ್ ಬೆಳೆದ್ರು ಅದು ಖರ್ಚಿದೆ. ಅದಕ್ಕಾಗಿ ಹಾರ್ಟಿಕಲ್ಚರ್ ಬೆಳೆ ಇದ್ದಿದ್ದು ಹಾರ್ಟಿಕಲ್ಚರ್ಕ ಅದಕ್ಕೆ ಇದಕ್ಕೆ ಲಿಮಿಟ್ ಕನಿಷ್ಠ ಸಂಪೂರ್ಣ ಮಾಡ್ರಿ ಅಂತ ನಮ್ದು ಏನದ ಎಲ್ಲ ಎಷ್ಟದ ಅಷ್ಟ್ ಜಮೀನಿಗೆ ಕೊಡ್ರಿ ಅಂತದ. ಇಲ್ಲ ಅಂದ್ರೆ 10 ಎಕರೆ ಮಾಡ್ರಿ. 10 ಎಕರೆ ಮಾಡಿದ್ರು ಬಿ 90% ರೈತರಿಗೆ ಅನುಕೂಲ ಆಗ್ತದ. ಅದಕ್ಕೆ ಇದು ಒಂದು ಚೇಂಜ್ ಮಾಡಬೇಕಾಗ್ಯದ, ತಾವು ಕ್ಯಾಬಿನೆಟ್ದಾಗ ಹೇಳಿ ಇದು ಒಂದು ಕೆಲಸ ಮಾಡಿಸ್ಬೇಕು ಸರ್. ಆಮೇಲೆ ನಮ್ಮ ಈ PSSK ಇದು ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆ ಮತ್ತು ನಾರಂಜ ಕಾರ್ಖಾನೆ ಮತ್ತು ಭಾಲ್ಕೇಶ್ವರ್ ಕಾರ್ಖಾನೆ, ಆಮೇಲೆ ಇದು ಕಣ್ಸರಿ ಬಂಡೆಪುರದು ಆ ರೆಡ್ಡಿ ಕಾರ್ಖಾನೆ ಎಲ್ಲರ ಜೊತೆಯಲ್ಲಿ ತಾವು DC madam ಅವರು ಇದ್ದರು, ಕಾರ್ಖಾನೆ ಅಧ್ಯಕ್ಷರು. 27 ಅವತ್ತು ನಾವು 3,000 ಅಂತ ಕುಂತೀವಿ. ತಾವೇನಂದ್ರೆ ಅವ್ರ ಕಾರ್ಖಾನೆ ಮೇಲೆ ಬರ್ಡನ್ ಆಗ್ತದ ನಾ ಹೇಳಿದ್ರು ಅವ್ರು ಕೊಡಲ್ಲ. 27 ಕೊಡ್ಲಿಕ್ಕೆ ಹಚ್ತೀನಿ ಅಂದ್ರೆ ಅವರು ಒಪ್ಪಿ ಸಹಿ ಮಾಡ್ಯಾರ, ಇಲ್ಲಿವರೆಗೆ ಕೊಟ್ಟಿಲ್ಲ. ಈಗ ಅದು ನಮ್ಗೆ ಎಷ್ಟು ಅವ್ರಿಗೆ ಹೇಳಿದ್ರು ಗೊತ್ತಾಗಲ್ದು, ಯಾಕೆ ಹಂಗೆ ಮಾಡ್ಲತ್ತಾರ ಗೊತ್ತಿಲ್ಲ ಸರ್. ಅದು 27 ನಿಮ್ಮ ಕೈ ಮೇಲೆ ಆಗ್ಯದ, ಅದನ್ನು 2700 ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು ಮುಂದಿನ ವರ್ಷ. ಈಗ ನಾವು ಮಂತ್ರಿಗಳು DC ಅವರು ಎದುರ ರೈತರು ಒಪ್ಕೊಂಡಿದ್ದು ಕಾರ್ಖಾನೆಯವ್ರು ಒಪ್ಪಿದ್ ಕೊಡಲಾಗ್ಯಾರ ಅಂದ್ರೆ ಮುಂದೆ ಕೊಡ್ತಾರಂತ ಭರವಸೆ ಇಲ್ಲ. ಅವ್ರಿಗೆ ಈಗಾಗಲೇ ಇವತ್ತೇ ನೋಟಿಸ್ ಜಾರಿ ಮಾಡ್ರಿ, ರೇಟ್ ನಿಗದಿ ಮಾಡಿ ಕಾರ್ಖಾನೆ ಕ್ರಷಿಂಗ್ ಚಾಲೂ ಮಾಡಬೇಕು. ಇಲ್ಲ ಅಂದ್ರೆ ಕೊಡ್ತೀನಂತಾರ, ಕ್ರಷಿಂಗ್ ಮಾಡ್ತಾರ, ಆಮೇಲೆ ಕೊಡ್ತಾ ಇಲ್ಲ. ಹೋದ್ ಸರಿ 2 ಸರಿ ನೀವು 11 ವರ್ಷ ಫ್ಯಾಕ್ಟ್ರಿ ನಡೆಸಿದಾಗ ಯಾವ ರೈತರಿಗೆ ಬಿ ತೊಂದರೆ ಆಗ್ಕೊಟ್ಟಿಲ್ಲ, ಈಗ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದಕ್ಕೆ ಏನೇ ದಯವಿಟ್ಟು ತಾವು ಮಾಡಿ ರೈತರಿಗೆ ಇದು ಈ ವರ್ಷ ಇದ್ದಿದ್ದು ಒಂದು ಬೆಳೆನೇ ಎಷ್ಟು ಮಂದಿ ಬಲ್ ರೈತರು ಆ ಕಬ್ಬಿಂದ ಏನಾರ ಥೋಡೆ ರೊಕ್ಕ ಸಿಗುತ್ತೆ.
ಬೀದರ್ ದಕ್ಷಿಣ ಕ್ಷೇತ್ರದ ಅಷ್ಟುಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ ನೂತನವಾಗಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಬಿಜೆಪಿ ಪಕ್ಷದ ಮುಖಂಡ ಸಂಶೆಟ್ಟಿ ರಾಮತೀರ್ಥ ಅವರಿಗೆ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಸನ್ಮಾನಿಸಿದರು. ಉತ್ತಮ ಆಡಳಿತ ನೀಡುವ ಮೂಲಕ ಜನರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸಲು ಸೂಚನೆ ನೀಡಿ ಶುಭ ಕೋರಿದರು. ನಂತರ ಸುದ್ದಿ ಮಾಧ್ಯಮದೊಂದಿಗೆ ಮಾತನಾಡಿ ನಾಡಿನ ಮತ್ತು ಜಿಲ್ಲೆಯ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯ ಕೋರಿದರು. ಪಟಾಕಿಗಳನ್ನು ಸಿಡಿಸುವ ವೇಳೆ ಜಾಗೃತ ವಹಿಸಿ ಹಾಗೂ ಪರಿಸರ ಸ್ನೇಹಿ ಪಟಾಕಿ ಸಿಡಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್, ಶಿವಕುಮಾರ್ ನಾಗಲ್ಗಿದ್ದಿ, ದಿಲೀಪ್ ಗುಮ್ಮ, ರಾಹುಲ್, ಅರ್ಜುನ್, ಉಮೇಶ್, ವಿಜಯ್ ಕುಮಾರ್, ಸಂಜುಕುಮಾರ್ ಇದ್ದರು.
ಈ ನಮ್ಮ ಪಕ್ಷದ ಕಾರ್ಯಕರ್ತ ಹಾಗೂ ನಾಯಕರಾಗಿರುವ ಸಂಗಮೇಶ್ವರವರು ಅಷ್ಟೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಆಗಿ, ರಾಹುಲ್ ಅವರು ಉಪಾಧ್ಯಕ್ಷರಾಗಿ ಸರ್ವಾನುಮತದಿಂದ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಇವತ್ತು ಅಧ್ಯಕ್ಷ ಆಗಿ ನೇಮಕಗೊಂಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಎಲ್ಲ ಸಪೋರ್ಟ್ ಮಾಡಿದಂಥ ಎಲ್ಲ ಸದಸ್ಯರು ಕೂಡ ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಒಂದು ಅಭಿವೃದ್ಧಿ ಆಗಬೇಕು. ಮತ್ತು ಅಷ್ಟೂರು ಗ್ರಾಮ ಪಂಚಾಯತ್, ಯಾಕಂದರೆ ಅಷ್ಟೂರು ಗ್ರಾಮ ಪಂಚಾಯತ್ಲಿಂದ 2-3 ಗ್ರಾಮಗಳು ಇವಾಗ ನಗರಸಭೆಗೆ ಸೇರ್ಪಡೆಗೊಂಡಿದೆ ಬೀದರ್. ಅದಕ್ಕೋಸ್ಕರ ಗೊಂದಲ ವ್ಯಕ್ತಪಡಿತ್ತು. ಸರ್ಕಾರಕ್ಕೆ ಒಂದು ಕ್ಲಾರಿಫಿಕೇಷನ್ ಕೇಳಿದರು. ಸರ್ಕಾರ ಕೂಡ ಚುನಾವಣೆ ಕ್ಲಾರಿಫಿಕೇಷನ್ ಕೊಟ್ಟ ಮೇಲೆ ಅಟ್ಟೂರು, ಗುಂಬ ಮತ್ತು ಇಮಾಮಾಬಾದ್ ಹಳ್ಳಿ 3 ಗ್ರಾಮಕ್ಕೆ ಒಂದು ಈಗ ಪಂಚಾಯತ್ ಆಗಿದೆ. ಅದಕ್ಕೆ ನೂತನವಾಗಿ ನೇಮಕ ಆಗಿದ್ದಾರೆ, ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ, ಯುವಕರಿದ್ದಾರೆ, ಭಾಳ ಜನರ ನಂಬಿಕೆ ಇದೆ. ದೇವರನ್ನು ಪ್ರಾರ್ಥನೆ ಮಾಡ್ತೀನಿ, ಅವ್ರು ಒಳ್ಳೆ ರೀತಿ ಆಡಳಿತ ಕೊಟ್ಟು ಅಭಿವೃದ್ಧಿ ಮಾಡಲಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆ ಈ ಪವಿತ್ರವಾದ ನಮ್ಮ ಸನಾತನ ಧರ್ಮದ ಒಂದು ಹಬ್ಬ ಇದು, ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಸಮಸ್ತ ನಾಡಿನ, ಜಿಲ್ಲೆಯ ಹಾಗೂ ನನ್ನ ಮತಕ್ಷೇತ್ರದ ಜನರಿಗೆ ಶುಭಾಶಯ ಕೋರ್ತೀನಿ. ಆ ತಾಯಿ ಲಕ್ಷ್ಮಿ ಎಲ್ಲರ ಮನೆಯಲ್ಲಿ ನೆಲೆಸಲಿ, ಶುಭ ಲಾಭ ತರಲಿ, ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ, ಅಷ್ಟೈಶ್ವರ್ಯ ತಂದುಕೊಟ್ಟು ಒಳ್ಳೆಯದನ್ನು ಎಲ್ಲರೂ ಮಾಡಬೇಕು. ತಮ್ಮಲ್ಲಿದ್ದಂಥ ಸಿಟ್ಟು ಅಹಂಕಾರವನ್ನು ತ್ಯಜಿಸಿ ಒಳ್ಳೆಯದನ್ನು ಎಲ್ಲರೂ ನಾವು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಸ್ಪೆಷಲಿ ಮಕ್ಕಳು, ಚಿಕ್ಕ ಮಕ್ಕಳು ಪಟಾಕಿ ಸಿಡಿಸುವಾಗ ಎಚ್ಚರಿಕೆ ವಹಿಸಬೇಕು. ಅದರಿಂದ ಭಾಳ ಜನ ಚಿಕ್ಕ ಮಕ್ಕಳು ಹಾಗೂ ದೊಡ್ಡವ್ರನ್ನೂ ಭಾಳಷ್ಟು ಕಣ್ಣುಗಳು ಹೋಗೋಂಥ ಉದಾಹರಣೆ ಇದೆ. ಅದಕ್ಕೆ ಅದರಲ್ಲಿ ಸ್ವಲ್ಪ ದೂರಕ್ಕೆ ಇದು ಮಾಡಬೇಕು. ಆದಷ್ಟು ಗ್ರೀನ್ ಹಸಿರು ಪಟಾಕಿಯನ್ನು ಹಚ್ಚಬೇಕು. ಅದರಿಂದ ಒಳ್ಳೇದಾಗ್ತದೆ, ಪೊಲ್ಯೂಷನ್ ಫ್ರೀ ಆಗ್ತದೆ. ಏನು ಕೇಂದ್ರ ಸರ್ಕಾರ ಏನು ರಾಜ್ಯ ಸರ್ಕಾರ ಮಾನದಂಡ ಇದೆ ಪೊಲ್ಯೂಷನ್ ಬೋರ್ಡ್ದು, ಅದು ನಾವೆಲ್ಲ ಮಾರ್ಗಸೂಚಿ ಅನುಸರಿಸಬೇಕು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಇನ್ನೊಂದು ಸಲ ಸಮಸ್ತ ನಾಡಿನ ಜನತೆಗೆ, ನನ್ನ ಮತಕ್ಷೇತ್ರದ ಜನತೆಗೆ ಎಲ್ಲರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರ್ತೀನಿ. ಜೈ ಹಿಂದ್.
ಅಕ್ಟೋಬರ್ 19ರಂದು ನಡೆದ ದೀಪೋತ್ಸವ 2025 ಆಚರಣೆಯ ಸಂದರ್ಭದಲ್ಲಿ 26ರಿಂದ 28 ಲಕ್ಷಕ್ಕೂ ಹೆಚ್ಚು ಮಣ್ಣಿನ ದೀಪಗಳು ನದಿಯ ದಡವನ್ನು ಬೆಳಗಿಸುವುದರೊಂದಿಗೆ ಅಯೋಧ್ಯೆ ಜೀವಂತವಾಯಿತು. ಭಾರತದ ಅತ್ಯಂತ ಭವ್ಯ ಉತ್ಸವಗಳಲ್ಲಿ ಒಂದನ್ನು ವೀಕ್ಷಿಸಲು ಭಕ್ತರು ಸೇರುತ್ತಿದ್ದಂತೆ ಘಾಟ್ಗಳು ವಿಶೇಷವಾಗಿ ರಾಮ್ ಕೆ ಪೈಡಿ ಮೋಡಿ ಮಾಡುವ ಬೆಳಕಿನ ಪ್ರದರ್ಶನದಲ್ಲಿ ಹೊಳೆಯುತ್ತಿದ್ದವು. ಸಂಜೆ ಸಂಗೀತ, ಪಠಣಗಳು ಮತ್ತು ರಾಮಾಯಣದಿಂದ ಪ್ರೇರಿತವಾದ ಸಾಂಸ್ಕೃತಿಕ ಪ್ರದರ್ಶನಗಳಿಂದ ತುಂಬಿತು. ಸುಮಾರು 2100 ಪುರೋಹಿತರು ಪರಿಪೂರ್ಣ ಸಿಂಕ್ರೊನೈಸೇಷನ್ನಲ್ಲಿ ಭವ್ಯವಾದ ಮಹಾ ಆರತಿಯನ್ನು ಪ್ರದರ್ಶಿಸಿದರು. ಇದು ನದಿ ದಂಡೆಯಲ್ಲಿ ಉಸಿರು ಕಟ್ಟುವ ದೃಶ್ಯವನ್ನು ಸೃಷ್ಟಿಸಿತು. ಅಧಿಕೃತ ಗಿನ್ನಿಸ್ ದಾಖಲೆ ಪಡೆದುಕೊಂಡಿದೆ. ದೀಪೋತ್ಸವ 2025 ನಂಬಿಕೆ ಮತ್ತು ಸಂಪ್ರದಾಯವನ್ನು ಮಾತ್ರವಲ್ಲದೆ ಸಮುದಾಯದ ಪ್ರಯತ್ನ ಮತ್ತು ಸೃಜನಶೀಲತೆಯನ್ನು ಸಹ ಆಚರಿಸಿತು. ದೀಪಗಳನ್ನು ತಯಾರಿಸಿದ ಸ್ಥಳೀಯ ಕುಂಬಾರರಿಂದ ಹಿಡಿದು ಜನಸಂದಣಿ ಮತ್ತು ಲಾಜಿಸ್ಟಿಕ್ಸ್ ಅನ್ನು ನಿರ್ವಹಿಸುವ ಸ್ವಯಂ ಸೇವಕರವರೆಗೆ ಉತ್ಸವ ಇಂದು ಅಯೋಧ್ಯೆಯನ್ನು ವ್ಯಾಖ್ಯಾನಿಸುವ ಭಕ್ತಿ, ತಂಡದ ಕೆಲಸ ಮತ್ತು ಹೆಮ್ಮೆಯ ಮನೋಭಾವವನ್ನು ಪ್ರದರ್ಶಿಸಿತು.
Today, 2,128 diya rotations were counted simultaneously. And today, 26,17,215 oil lamps. So congratulations, you are officially amazing. Please.
बहुत बहुत धन्यवाद सर। और एक बार हमने फिर से विश्व कीर्तिमान स्थापित किया है। मैं बहुत ही आदर के साथ अनुरोध करूंगी माननीय मंत्री जी पर्यटन एवं संस्कृति श्री जयवीर सिंह जी से और प्रमुख सचिव पर्यटन एवं संस्कृति श्री अमृत अभिजात जी से कि गिनीज वर्ल्ड रिकॉर्ड का सर्टिफिकेट प्रमाण पत्र माननीय मुख्यमंत्री जी को सौंपें। एक बार हमने सब ने मिलकर ये रिकॉर्ड बनाया है। फिर से 26,17,215 दीपक एक साथ जगमगाए हैं। जय श्री राम। और 2128 साधकों ने, अर्चकों ने और हमारे जितने प्रकांड वेदाचार्य हैं उन्होंने मिलकर एक साथ सरयू की आरती की है। ये एक और वर्ल्ड रिकॉर्ड है। आप सबको बहुत बहुत बधाई और शुभकामनाएं।
ಶಿಲೋವಾ ಮೆಥಡಿಸ್ಟ್ ಚರ್ಚ್ ಮೈಲೂರಿನಲ್ಲಿ ಭಾನುವಾರ ಸಬ್ಬ ಶಾಲೆಯ 12ನೇ ವರ್ಷದ ವಾರ್ಷಿಕೋತ್ಸವ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬಾಲ್ಯದಿಂದಲೇ ಧರ್ಮದ ಉಪದೇಶಗಳನ್ನು, ಕ್ರೈಸ್ತ ವಾಕ್ಯಗಳನ್ನು ಹಾಗೂ ಹಾಡುಗಳನ್ನು ಕಲಿಸಲಾಗುತ್ತದೆ. ಮುಂದಿನ ಪೀಳಿಗೆಗೆ ಹಾಗೂ ಚರ್ಚಿನ ಅಭಿವೃದ್ಧಿಗೆ ಆಧಾರ ಸ್ತಂಭವಾಗಿ ನಿಲ್ಲುತ್ತದೆ. ಶಿಕ್ಷಕರು ಕೂಡ ಇದಕ್ಕೆ ಸಂಪೂರ್ಣ ಸಹಾಯ ಮಾಡುತ್ತಾರೆ ಎಂದು ರೆವರೆಂಡ್ ಅನಿಲ್ ಕುಮಾರ್ ಪಾಸ್ಟರ್ ತಿಳಿಸಿದರು. ಮಕ್ಕಳಿಗೆ ಪ್ರಶಸ್ತಿ ವಿತರಣೆ ಮಾಡಲಾಯಿತು. ಈ ವೇಳೆ ಸಂಡೇ ಸ್ಕೂಲ್ ಶಿಕ್ಷಕ ಸುದೇಶ್ ಗುಬ್ಬಿ ಇತರರು ಇದ್ದರು.
ಎಲ್ರಿಗೂ ಜೈ ಕ್ರಿಸ್ತ್. ಕ್ರಿಸ್ತೇಸುವಿನ ಮಧುರ ನಾಮದಲ್ಲಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಪಾಸ್ಟರ್ ಅನಿಲ್ ಕುಮಾರ್, ಸಿಲೋಹಾ ಮೆಥಡಿಸ್ಟ್ ಕ್ರೈಸ್ತ ಸಭೆ ನಮ್ಮ ಮೈಲೂರು ಸಭೆಯ ಸಭಾಪಾಲಕನಾಗಿ ನಾನು ಇವತ್ತಿನ ದಿವಸ ನಾವು ನಮ್ಮ ಸಬ್ಬತ್ ಶಾಲೆಯ ಒಂದು ವಾರ್ಷಿಕೋತ್ಸವ 12ನೇ ವರ್ಷದ ವಾರ್ಷಿಕೋತ್ಸವ ಅತಿ ವಿಜೃಂಭಣೆಯಿಂದ ಮಾಡಿದ್ದೇವೆ. ಮತ್ತು ವಿಶೇಷವಾಗಿ ನಮ್ಮ ಎಲ್ಲ ಸಂಡೇ ಸ್ಕೂಲ್ ಟೀಚರ್ ಅವರು, ನಮ್ಮ ಸಭೆಯ ಎಲ್ಲ ಹಿರಿಯರು, ಎಲ್ಲ ಲೇಮೆನ್ಸ್ ಡೆಲಿಗೇಟ್ ಮತ್ತು ಅಲ್ಟರ್ನೇಟ್ ಡೆಲಿಗೇಟ್ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಬಹಳ ಯಶಸ್ವಿಯಾಗಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವು ಜರುಗಲಿಕ್ಕಾಗುವಂತೆ ಯೇಸು ಕ್ರಿಸ್ತನು ಸಹಾಯ ಮಾಡಿದ್ದಾನೆ. ಮತ್ತು ಈ ಸಂಡೇ ಸ್ಕೂಲ್ ಡೇ ಅಂತಕ್ಕಂಥದ್ದು ನಮ್ಮ ಕ್ರೈಸ್ತ ಮಕ್ಕಳಿಗೆ ಬಾಲ್ಯದಿಂದಲೇ ಧರ್ಮೋಪದೇಶವನ್ನು, ಧರ್ಮ ಒಂದು ನಮ್ಮ ಒಂದು ಕ್ರೈಸ್ತ ವಾಕ್ಯಗಳನ್ನು, ಹಾಡುಗಳನ್ನು ಕಲಿಸುವ ಮೂಲಕವಾಗಿ ನಮ್ಮ ಮುಂದಿನ ಭವಿಷ್ಯದ ನಮ್ಮ ಸಭೆಯ ಚರ್ಚಿನ ದೊಡ್ಡ ಸ್ತಂಭವಾಗಿ ನಿಲ್ಲಿಕ್ಕಾಗುವಂತೆ ನಮ್ಮ ಸಂಡೇ ಸ್ಕೂಲ್ ಟೀಚರ್ ಅವರು ಅದಕ್ಕೆ ಬಹಳ ಒತ್ತು ಕೊಟ್ಟು ಅವರು ಪ್ರೋತ್ಸಾಹಿಸಿ ಬೆಳೆಸುವಂಥ ಒಂದು ಇದು ಕಾರ್ಯಕ್ರಮವಾಗಿದೆ ಮತ್ತು ಸಬ್ಬತ್ ಶಾಲೆಯಾಗಿದೆ. ಹಾಗಾಗಿ 2025ನೇ ವರ್ಷದ ಈ ಒಂದು 12ನೇ ವಾರ್ಷಿಕೋತ್ಸವವು ಅತಿ ವಿಜೃಂಭಣೆಯಿಂದಲೂ ಮತ್ತು ಬಹಳ ಯಶಸ್ವಿಯಾಗಿ ನಾವು ಇಂದು ಜರುಗಿಸಲ್ಪಟ್ಟಿದೆ. ಇದಕ್ಕಾಗಿ ಪ್ರಯಾಸಪಟ್ಟಂಥ ತಮ್ಮೆಲ್ಲರಿಗೂ ನಾವು ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ವಂದಿಸ್ತೇನೆ. ಜೈ ಕ್ರಿಸ್ತ.
ದುಬೈನಿಂದ ಹಾಂಗ್ಕಾಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಸರಕು ಸಾಗಾಣಿಕೆ ವಿಮಾನವೊಂದು ಸೋಮವಾರ ಮುಂಜಾನೆ ಲ್ಯಾಂಡಿಂಗ್ ವೇಳೆ ರನ್ವೇಯಿಂದ ಸಮುದ್ರಕ್ಕೆ ಜಾರಿ ಬಿದ್ದು ಇಬ್ಬರು ಮೃತಪಟ್ಟಿದ್ದಾರೆ. ಇಂದು ಮುಂಜಾನೆ 3:50ರ ವೇಳೆಗೆ ಈ ಘಟನೆ ಸಂಭವಿಸಿದ್ದು, ಮೃತಪಟ್ಟ ಇಬ್ಬರು ಈ ದುರಂತದ ಸಮಯದಲ್ಲಿ ವಿಮಾನ ನಿಲ್ದಾಣದ ವಾಹನದಲ್ಲಿದ್ದರು ಎಂದು ಹೇಳಲಾಗಿದೆ. ಎಮಿರೇಟ್ ವಿಮಾನ ಸಂಖ್ಯೆಯಡಿ ಈ ಕಾರ್ಗೋ ವಿಮಾನ ಕಾರ್ಯಾಚರಣೆ ನಡೆಸುತ್ತಿತ್ತು ಎಂದು ವಿಮಾನ ನಿಲ್ದಾಣದ ಮೂಲಗಳು ತಿಳಿಸಿವೆ. ವಿಮಾನಯಾನ ಸಂಸ್ಥೆ ತಕ್ಷಣಕ್ಕೆ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ ಎಂದು ರಾಯ್ಟರ್ಸ್ ವರದಿ ಮಾಡಿದೆ. ವಿಮಾನದಲ್ಲಿದ್ದ ಎಲ್ಲ 4 ಸಿಬ್ಬಂದಿಯನ್ನು ರಕ್ಷಿಸಲಾಗಿದ್ದು, ವಿಮಾನ ನಿಲ್ದಾಣ ಸಿಬ್ಬಂದಿಯ ಪೈಕಿ ಒಬ್ಬರನ್ನು ರಕ್ಷಿಸಲಾಗಿದೆ, ಮತ್ತೊಬ್ಬರು ನಾಪತ್ತೆಯಾಗಿದ್ದಾರೆ ಎಂದು ವಿಮಾನ ನಿಲ್ದಾಣ ಅಧಿಕಾರಿಗಳು ಹೇಳಿದ್ದಾರೆ.
知道你同事講咗啦，我哋咧過少少，我哋先唔會再埋噶啦。記者01明。知道你同事講咗啦，我哋咧過少少，我哋先唔會再埋噶啦。記者。
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.